ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಇಬ್ಬರು ಮಹನೀಯರನ್ನ ವಿಶೇಷವಾಗಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಸಿಗಬೇಕು, ಯಾವತ್ತಿನ ಕಾಲದಲ್ಲಿ ಹೆಣ್ಣು ಮಕ್ಕಳು ಶಿಕ್ಷಣದಿಂದ ಮನೆಯಿಂದ ಹೊರಗೆ ಹೋಗಬಾರ್ದು, ಹೆಣ್ಣು ಮಕ್ಕಳಿಗೆ ಶಿಕ್ಷಣದ ಅವಶ್ಯಕತೆ ಇಲ್ಲ ಅನ್ನೋ ರೀತಿಯಲ್ಲಿ ನಮ್ಮ ಆ ಒಂದು ಕಾಲಘಟ್ಟದಲ್ಲಿ ಇದ್ದಂಥ ಆ ಭಾವನೆಗಳನ್ನು ಹೊಡೆದೋಡಿಸಿ ನಮ್ಮ ಶ್ರೀಮತಿ ಸಾವಿತ್ರಿಬಾಯಿ ಫುಲೆಯವರು ಬಹಳ ದಿಟ್ಟವಾದ ನಿರ್ಧಾರವನ್ನು ತೆಗೆದುಕೊಂಡು ತಮ್ಮ ಹಲವಾರು ಕಷ್ಟಗಳನ್ನು ಅನುಭವಿಸಿ, ಹಲವಾರು ಪ್ರತಿರೋಧಗಳನ್ನು ಅನುಭವಿಸಿ, ಏನು ಅವತ್ತಿನ ಕಾಲಕ್ಕೆ ಮುಂದುವರೆದಂಥ ಒಂದು ವರ್ಗ ಅಂತ ಇತ್ತು, ಆ ವರ್ಗದವರೆಲ್ಲರ ವಿರೋಧಗಳನ್ನು ನೀವೆಲ್ಲ ಗೊತ್ತಿದೆ. ಹೆಣ್ಮಕ್ಳು ಮುಕ್ಕಾಲು ಭಾಗ ಇಲ್ಲಿ ಹೆಣ್ಣು ಮಕ್ಕಳೇ ಶಿಕ್ಷಕಿಯರಿದ್ದೀರಿ, ಹಾಗಾಗಿ ನಿಮಗೆ ಗೊತ್ತಿದೆ. ಹಾಗಾಗಿ ನಾವು ನಿಜವಾಗೂ ಗೌರವಿಸಬೇಕು ಈ ಸಂದರ್ಭದಲ್ಲಿ ಅಂತ ಹೇಳಿದ್ರೆ ಮೊದಲನೇದಾಗಿ ಸಾವಿತ್ರಿ ಬಾಲಿ ಬಾಯಿ ಫುಲೆ ಅವರಿಗೆ, ತನ್ಮೂಲಕ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ನನ್ನ ಸಹೋದರಿ ಶಿಕ್ಷಕಿಯರಿಗೆ ಆ ಗೌರವ ಸಲ್ಲಬೇಕಾಗತ್ತೆ. ಅದು ಕೇವಲ ಈ ತಾಲೂಕಲ್ಲ, ಇಡೀ ರಾಜ್ಯದಲ್ಲಿ ಸರ್ಕಾರಗಳಿಗೂ ಕೂಡ ಕೂಡ ಗೊತ್ತಿದೆ. ಎಲ್ಲ ಒಂದು ಕಡೆ ಹೆಣ್ಣು ಮಕ್ಕಳಿಗಿರ್ತಕ್ಕಂಥ ಸಹನೆ, ಅವ್ರಿಗಿರ್ತಕ್ಕಂಥ ಸಂಸ್ಕಾರ ಸ್ವಲ್ಪ ಕಂಪೇರಿಟಿವ್ಲಿ ತಾಳ್ಮೆ ಜಾಸ್ತಿ ಇರುತ್ತೆ. ಆ ಕಾರಣಕ್ಕಾಗಿ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢ ಹಂತದವರೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳು ಶಿಕ್ಷಕರಾಗಿದ್ದರೆ ಒಂದು ಒಳ್ಳೆಯ ರೀತಿಯ ಸೌಜನ್ಯ, ಮಕ್ಕಳಿಗೆ ಸಂಸ್ಕಾರ, ಶಿಕ್ಷಣ ಸಿಗುತ್ತೆ ಅನ್ನೋದು ಭಾವನೆ. ಅದಕ್ಕೆ ಪೂರಕವಾಗಿ ಹೆಣ್ಣು ಮಕ್ಕಳು ಕೂಡ ಶಿಕ್ಷಕ ವೃತ್ತಿಯನ್ನು ಹೆಚ್ಚು ಹೆಚ್ಚಾಗಿ ಆಯ್ಕೆ ಮಾಡ್ಕೊಳ್ತಾ ಇರೋದ್ರಿಂದ ಇವತ್ತು ಈ ಸಭಾಂಗಣದಲ್ಲಿ ಸುಮಾರು ಮುಕ್ಕಾಲು ಭಾಗ ಹೆಣ್ಣು ಮಕ್ಕಳು, ಇನ್ನೊಂದು ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಗಂಡು ಮಕ್ಕಳು ಆಸೀನರಾಗಿದ್ದಾರೆ. ಎಲ್ಲರೂ ಶಿಕ್ಷಕರೇ, ಗಂಡು ಮಕ್ಕಳು ಕೂಡ. ಇಲ್ಲಿ ಯಾವ ಶಿಕ್ಷಕ ಕೂಡ ಮಕ್ಕಳಿಗೆ ಬೇರೆದನ್ನು ಹೇಳ್ಕೊಡಲ್ಲ. ಇಲ್ಲಿ ಎರಡು ವರ್ಗದ ಶಿಕ್ಷಕರು, ಇಬ್ಬರು ಉತ್ತಮ ಶಿಕ್ಷಕರೇ, ತುಂಬಾ ಉತ್ತಮ ಶಿಕ್ಷಕ ಯಾರು, ಶಿಕ್ಷಕ ಯಾರು, ಇಷ್ಟೇ ನಮ್ಮ ಪ್ರಶ್ನೆ ಆಗಿರುತ್ತೆ. ಅದರಲ್ಲಿ ಕೆಟ್ಟ ಟೀಚರು ಒಳ್ಳೆ ಟೀಚರು ಅನ್ನೋ ಭೇದ ಭಾವ ಬರಲ್ಲ, ಎಲ್ಲ ಒಳ್ಳೇದನ್ನೇ ಹೇಳ್ಕೊಡ್ತಾರೆ. ಕೆಲವರು ಎಫೆಕ್ಟಿವ್ ಆಗಿ ಬಹಳ ಅರ್ಥಗರ್ಭಿತವಾಗಿ ಮನಮುಟ್ಟೋ ರೀತಿ ತೊಡಗಿಸ್ಕೊಂಡು ತಮ್ಮನ್ನು ತಾವು ಹೇಳ್ಕೊಡುವಂಥದ್ದಿರುತ್ತೆ. ಕೆಲವರು ಸ್ವಲ್ಪ ಆ ವಿಚಾರದಲ್ಲಿ ಹಿಂದೆ ಬೀಳ್ಬೋದು. ಹಾಗಾಗಿ ಶಿಕ್ಷಕರು ತಮ್ಮ ಶತ್ರುಗಳ ಮಕ್ಕಳು ಆ ತರಗತಿಯಲ್ಲಿ ಇದ್ರೂ ಕೂಡ ಆ ಮಕ್ಕಳಿಗೂ ಅದೇ ಪಾಠವನ್ನು, ಅದೇ ಬೋಧನೆಯನ್ನು ಅಷ್ಟೇ ಅಚ್ಚುಕಟ್ಟಾಗಿ ಮಾಡ್ತಾರೆ. ನಾನು ಒಂದು ಮಾತು ಹೇಳ್ತೇನೆ, ಇಲ್ಲಿ ಈಗಿನ ವ್ಯವಸ್ಥೆಯಲ್ಲಿ, ಪ್ರಸ್ತುತ ವ್ಯವಸ್ಥೆಯಲ್ಲಿ ನಾವು ಬೇರೆ ಬೇರೆ ವಿಚಾರಗಳನ್ನು ನೋಡ್ತೇವೆ. ಒಬ್ಬ ವಕೀಲರು ಏನು ಬಯಸ್ತಾರೆ, ಏನಾರು ಮಾಡಿ ಒಂದಷ್ಟು ಕೇಸ್ಗಳು ಬರಲಪ್ಪ ನನಗೆ, ಹೆಚ್ಚೆಚ್ಚು ಡಿಸ್ಪ್ಯೂಟ್ಗಳಾಗಲಿ ಅಂತ ಅವರು ಬಯಸ್ತಾರೆ. ಹಾಗೆ ಒಬ್ಬ ವೈದ್ಯ ಏನು ಬಯಸ್ತಾನೆ, ಒಂದಷ್ಟು ಜನ ನನಗೆ ಇತ್ತೀಚೆಗೆ ವೈದ್ಯರ ಸಂಖ್ಯೆ ಜಾಸ್ತಿ ಆಗಿದೆ, ಹಾಗಾಗಿ ನಾವೇನು ವೈದ್ಯರು ಏನು ಬಯಸ್ತಾರೆ, ಒಂದು ಸ್ವಲ್ಪ ಹೆಚ್ಚು ಕೊರೋನಾ ಸಂದರ್ಭದಲ್ಲೆಲ್ಲ ನೋಡಿದ್ವಿ ನಾವು, ತುಂಬ ಚೆನ್ನಾಗಿ ಎಲ್ಲ ಡಾಕ್ಟರ್ಗಳು ಆಸ್ಪತ್ರೆಗಳು ಚೆನ್ನಾಗಿ ಒಂದು ಒಳ್ಳೆ ಇದಕ್ಕೆ ಬಂತು. ರೋಗಗ್ರಸ್ತ ಹಾಸ್ಪಿಟ್ಲ್ಗಳೆಲ್ಲ ತುಂಬ ಖಾಸಗಿ ಆಸ್ಪತ್ರೆ ಎಲ್ಲ ಚೆನ್ನಾಗಿ ಆದವು. ಅದರ ಜೊತೆಯಲ್ಲಿ ನೀವು ಈ ರೀತಿ ಯಾವುದೇ ವರ್ಗ ತಗೊಂಡ್ರೂ ಕೂಡ ನಿಸ್ವಾರ್ಥವಾಗಿ ಸಮಾಜದ ಏಳಿಗೆಗೆ ಆರೋಗ್ಯವಂತ ಸಮಾಜವನ್ನ, ವಿದ್ಯಾವಂತ ಸಮಾಜವನ್ನ, ಗುಣವಂತ ಸಮಾಜವನ್ನ ಕಟ್ಟೋದು ಯಾರಾದರೂ ಇದ್ರೆ ಅದು ಈ ನಾಡಿನ ಶಿಕ್ಷಣ ಸಂಸ್ಥೆಗಳು ಮತ್ತೆ ಶಿಕ್ಷಕರು ಅಂತ ಬಹಳ ಹೆಮ್ಮೆಯಿಂದ ಗೌರವದಿಂದ ಹೇಳೋದಕ್ಕೆ ನಾನು ಬಯಸ್ತೇನೆ. ಯಾವ ಒಬ್ಬ ಶಿಕ್ಷಕ ಕೂಡ ಒಂದು ಅನಾರೋಗ್ಯ ರಹಿತ ಸಮಾಜವನ್ನ ಬಯಸಲ್ಲ. ಹಾಗಾಗಿ ನಿಮಗೆ ನನ್ನ ಪ್ರಕಾರ ಈ ಸಮಾಜದಲ್ಲಿ ಏನಾದರೂ ಒಂದು ಒಳ್ಳೇದು ಸಿಗಬೇಕು ಅಂತ ಹೇಳಿದ್ರೆ ಆ ಮೊದಲನೇ ಗೌರವ, ಮೊದಲನೇ ಸನ್ಮಾನ ಶಿಕ್ಷಕರಿಗೆ ಸಿಗಬೇಕು. ನಾವು ಹೇಳ್ತೇವೆ, ನಾನು ಹಲವಾರು ಮುಂದುವರೆದ ರಾಷ್ಟ್ರಗಳಲ್ಲಿ ಇರ್ತಕ್ಕಂಥ ರೀತಿ ನೀತಿ ಪದ್ಧತಿಗಳನ್ನು ನೋಡಿದ್ದೇನೆ. ನಾನು ಹಿಂದಿನ ಸಾರಿನೂ ಕೂಡ ಇದನ್ನು ಕೋಟ್ ಮಾಡಿದ್ದೆ. ನೀವು ಅಮೆರಿಕ ಅಂತ ದೇಶಕ್ಕೆ ಹೋದ್ರೆ ಅಲ್ಲಿ ನ್ಯಾಯಾಲಯಗಳಲ್ಲಿ ಒಬ್ಬ ರಾಜಕಾರಣಿನ ಕಟಕಟೆಯಲ್ಲಿ ನಿಲ್ಲಿಸಿ ಮಾತನಾಡ್ತಾರೆ. ಆದರೆ ಒಬ್ಬ ಶಿಕ್ಷಕ ಏನಾದರೂ ವಿಚಾರಣೆಗೆ ಅಂತ ಬಂದಾಗ ಆ ಶಿಕ್ಷಕರನ್ನ ಕೂರಿಸಿ ಮಾತನಾಡುವಂಥ ಒಂದು ಸತ್ಸಂಪ್ರದಾಯ ಇದೆ. ಆ ಕಾರಣಕ್ಕಾಗಿ ಆ ಶಿಕ್ಷಕರಿಗೆ ಆ ಗೌರವಗಳು ಸಿಗಬೇಕಾಗತ್ತೆ. ಅದರ ಜೊತೆಗೆ ನಾವು ಹೇಳ್ತಿದ್ವಿ ಮೊದಲೆಲ್ಲ ಬಡ ಶಿಕ್ಷಕ, ಬಡ ಮೇಷ್ಟ್ರು ಈ ರೀತಿಯಾಗಿ. ಈಗ ಸಂದರ್ಭ ಸುಧಾರಿಸಿದೆ. ಆದರೂ ಕೂಡ ಎಲ್ಲೋ ಒಂದು ಕಡೆ ನಮ್ಮ ಈ ಅಸೋಸಿಯೇಷನ್ ಯಾವಾಗಲೂ ಕೂಡ ಸರ್ಕಾರದ ಜೊತೆ ಈಗ ನಮಗೆ ನಿವೃತ್ತಿ ವೇತನ ಬೇಕು, ಎನ್ ಪಿ ಎಸ್ ಬರಬೇಕು, ಎನ್ ಪಿ ಎಸ್ ಹೋಗಿ ನಮಗೆ ಒ ಪಿ ಎಸ್ ಬರಬೇಕು. ಈಗ ಏನಾಗ್ತಾ ಇದೆ, ಹೆಚ್ಚು ಒಂದು ಖಾಸಗಿ ಸಂಸ್ಥೆಯಲ್ಲಿ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ ವಿಚಾರ, ಈಗಿರ್ತಕ್ಕಂಥ ಸುಪ್ರೀಂ ಕೋರ್ಟ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಆದೇಶ ಮಾಡ್ತು. ಅದರ ಪ್ರಕಾರ ಖಾಸಗಿ ಶಾಲೆಯಲ್ಲಿ ಯಾವ ಶಿಕ್ಷಕ ಐದು ವರ್ಷ ಕೆಲಸ ಮಾಡಿ ನಿವೃತ್ತಿ ಆಗ್ತಾನೋ ಆ ಶಿಕ್ಷಕನಿಗೆ ಗ್ರಾಚ್ಯುಟಿಯನ್ನು ಕೊಡಬೇಕು ಖಾಸಗಿ ಸಂಸ್ಥೆಯವರು ಅಂತೇಳಿ ಆದೇಶ ಆಗಿದೆ. ಅದರ ಪ್ರಕಾರ ನಾವೆಲ್ಲ ಆ ಆದೇಶವನ್ನು ನಾನಂತೂ ವೈಯಕ್ತಿಕವಾಗಿ ಸ್ವಾಗತ ಮಾಡಿದ್ದೇನೆ. ನಮ್ಮಲ್ಲಿ ಯಾರಾದರೂ ಕೂಡ ಒಬ್ಬ ಶಿಕ್ಷಕ ಇಪ್ಪತ್ತು ವರ್ಷ ಸರ್ವಿಸ್ ಮಾಡಿ, ಪ್ರೆಸಿಡೆನ್ಸಿ ಕಾಲೇಜಲ್ಲಿ ಇಪ್ಪತ್ತು ವರ್ಷ ಮುಗಿಸಿರೋರು ತುಂಬ ಜನ ಇದ್ದಾರೆ. ಅವರು ಏನಿಲ್ಲ ಅಂದ್ರೂ ಕೂಡ ಒಂದು ವರ್ಷಕ್ಕೆ ಹದಿನೈದು ದಿನದ ಸಂಬಳ, ಹತ್ತು ವರ್ಷಕ್ಕೆ ನೂರೈವತ್ತು ದಿವಸ, ಇಪ್ಪತ್ತು ವರ್ಷಕ್ಕೆ ಮುನ್ನೂರು ದಿವಸ, ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ವರ್ಷದ ಅವರ ಸ್ಯಾಲ್ರಿ. ಪ್ರೆಸಿಡೆನ್ಸಿ ಕಾಲೇಜಲ್ಲಿ ಸ್ಯಾಲ್ರಿ ಎಲ್ಲ ಜಾಸ್ತಿ ಇದೆ. ಕನಿಷ್ಠ ಅವ್ರು ಹೋಗ್ಬೇಕಾದ್ರೆ ಹತ್ತು ಹದಿನೈದು ಇಪ್ಪತ್ತು ಲಕ್ಷ ನಾವು ಕೊಟ್ಕೊಳಿಸುವಂಥದ್ದಾಗತ್ತೆ. ಆದರೆ ಇಲ್ಲಿ ಸರ್ಕಾರಿ ವ್ಯವಸ್ಥೆಯಲ್ಲಿ ನಿವೃತ್ತಿ ಆದಾಗ ಬರೀ ಕೈನಲ್ಲಿ ಹೋಗುವಂಥ ವ್ಯವಸ್ಥೆ ಏನಿದೆ ಅದು ಸರಿಯಲ್ಲ.
ಯಾವುದೋ ಒಬ್ಬ ಶಿಕ್ಷಕರಿಗೆ ಮಾತ್ರ ಅಲ್ಲ, ನಮ್ಮ ನಾಗರಾಜು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಇಲ್ಲೇ ಇದ್ದಾರೆ. ಯಾವುದೇ ನೌಕರ ತನ್ನ ಸಮಾಜಕ್ಕಾಗಿ ದುಡಿತಾನೆ, ಸಮಾಜಕ್ಕಾಗಿ ದುಡಿತಾನೆ. ಇವತ್ತು ಸರ್ಕಾರಿ ನೌಕರರ ವ್ಯವಸ್ಥೆ ಇಲ್ಲದೆ ಎರಡು ಲಕ್ಷ ಎರಡೂವರೆ ಲಕ್ಷ ಇವತ್ತು ಸರ್ಕಾರಿ ನೌಕರರಿದ್ದಾರೆ. ಅವ್ರು ಇಲ್ಲದೆ ಈ ಒಂದು ವ್ಯವಸ್ಥೆ ಮುನ್ನಡೆಯೋದಿಲ್ಲ. ಆ ಕಾರಣಕ್ಕಾಗಿ ಅವರನ್ನು ಆದಷ್ಟು ಆ ಲಂಚ ಭ್ರಷ್ಟಾಚಾರದಿಂದ ದೂರ ಇಡಬೇಕು ಅಂತ ಹೇಳಿದ್ರೆ ಖಂಡಿತ ಜಯಚಂದ್ರ ಸಾಹೇಬರು ಸರ್ಕಾರದಲ್ಲಿ ಒಂದು ಒಳ್ಳೆ ರೋಲನ್ನು ಪ್ಲೇ ಮಾಡ್ತಾರೆ, ಅನುಭವಿಗಳಿದ್ದಾರೆ. ಹಾಗಾಗಿ ಪ್ರತಿ ಸಾರಿ ಕಣ್ಣರ್ಸೋ ತಂತ್ರ ಮಾಡದೆ ಸರ್ಕಾರ ಎನ್ ಪಿ ಎಸ್ ಅನ್ನ ತೆಗೆದು ಒ ಪಿ ಎಸ್ ಅನ್ನ ಕೊಡಬೇಕು. ಅದಕ್ಕೆ ಜಯಚಂದ್ರ ಅವರೇ ಸರ್ಕಾರಕ್ಕೆ ಮಾರ್ಗದರ್ಶನ ಕೊಡುವಂತ ಶಕ್ತಿ ಅವ್ರಿಗಿದೆ. ನಾನು ನೋಡಿದೆ ಮೊನ್ನೆ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಸಭೆಯಲ್ಲಿ ಮತ್ತೊಂದು ಸಮಿತಿಯನ್ನು ರಚನೆ ಮಾಡಿ ಮಾಡಿದ್ದೀವಿ ಅಂತ. ಎಷ್ಟು ಸಮಿತಿಗಳು ಬೇಕು ಈಗಾಗಲೇ ಹಿಂದೆ ಇದ್ದದನ್ನ ಕೊಡೋದಕ್ಕೆ? ಹೌದು, ಆಗಿದೆ. ಹಿಂದೆ ಕೇಂದ್ರ ಸರ್ಕಾರ ಇದನ್ನ ಜಾರಿಗೆ ತರಬೇಕು ಅಂತ ರಾಜ್ಯಗಳನ್ನ ಕೇಳಿದಾಗ ಒಂದು ಆಶ್ವಾಸನೆ ಸಿಕ್ತು. ಶಿಕ್ಷಕರೆಲ್ಲ ಬಹಳ ಖುಷಿಯಿಂದ ನೌಕರರೆಲ್ಲ ಒಪ್ಕೊಂಡ್ರು ಅದನ್ನ. ಆದ್ರೆ ಅದು ಸುಳ್ಳಾಗಿದೆ. ಮತ್ತೆ ಅದನ್ನ ರೀಇನ್ಸ್ಟೇಟ್ ಮಾಡಬೇಕಾಗತ್ತೆ, ಒ ಪಿ ಎಸ್ ಅನ್ನ ರೀಇನ್ಸ್ಟೇಟ್ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ಬಂಧುಗಳೇ, ಶಿಕ್ಷಕರು ಮಕ್ಕಳಿಗೆ ಅಷ್ಟೇ ಕಲಿಸೋದಲ್ಲ. ರಾಧಾಕೃಷ್ಣನವರು ಹೇಳಿದ್ದಾರೆ, ವಿಶ್ವೇಶ್ವರಯ್ಯನವರು ಹೇಳಿದ್ದಾರೆ, ಡಾಕ್ಟರ್ ಎಚ್ ನರಸಿಂಹಯ್ಯನವರು ಹೇಳಿದ್ದಾರೆ. ಈ ರಾಜ್ ಈ ದೇಶದ ಹೆಸರಾಂತ ಶಿಕ್ಷಣ ತಜ್ಞರೆಲ್ಲ ಶಿಕ್ಷಕ is ever be a student. ಒಬ್ಬ ಶಿಕ್ಷಕ ಅವನಿಗೆ ಯಾವತ್ತೂ ಕೂಡ ಅವನು ವಿದ್ಯಾರ್ಥಿನೇ, ಒಬ್ಬ ಒಳ್ಳೆಯ ಶಿಕ್ಷಕ. ಜೊತೆಗೆ ಕಳ್ಳಂಬೆಳದಲ್ಲಿ, ಸಾರಿ ತಾವರೆಕೆರೆಯಲ್ಲಿ ಅಲ್ಲಿ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸರ್ಕಾರಿ ಶಾಲೆ. ನಾನು ಒಂದು ಖಾಸಗಿ ಪ್ರೆಸಿಡೆನ್ಸಿ ಸ್ಕೂಲ್ ಇಟ್ಕೊಂಡು ನಾನು ಯೋಚನೆ ಮಾಡಲಿಲ್ಲ. ಬರಗೂರ್ ಕಡೆ ಸ್ಕೂಲ್ ಕಟ್ಸಿದ್ರೆ ಬರಗೂರಿಂದ ಬರೋ ಸ್ಟ್ರೆಂತ್ ಕಮ್ಮಿ ಆಗುತ್ತೆ, ಅಥವಾ ತಾವರೆಕೆರೆ ಕಟ್ಸಿದ್ರೆ ಅಲ್ಲಿ ಬೇಕಾಗಿಲ್ಲ. ಒಂದು ಪ್ರೆಸಿಡೆನ್ಸಿ ಶಾಲೆ ನಡೀಲಿಲ್ಲ ಅಂದ್ರೆ ದೊಡ್ಡ ಮೋಸ ಏನಾಗಲ್ಲ. ದೊಡ್ಡ ದುಡ್ಡಿರೋರು ಇಲ್ಲಲ್ಲ ಅಂದ್ರೆ ಇನ್ನೊಂದು ಕಡೆ ಹೋಗಿ ಓದಿಸ್ಕೋತಾರೆ ಮಕ್ಕಳನ್ನ. ಆದ್ರೆ ಇವತ್ತು ಸರ್ಕಾರಿ ಶಾಲೆಗಳೇನಾದ್ರೂ ಮುಚ್ಚಿದ್ರೆ ಅದೊಂದು ಈ ಈ ಒಂದು ಸಮಾಜಕ್ಕೆ ಒಂದು ದೊಡ್ಡ ಆಘಾತ ಮತ್ತೆ ಒಂದು ದೊಡ್ಡ ದ್ರೋಹ ಮಾಡ್ದಂಗಾಗತ್ತೆ. ಆ ಕಾರಣಕ್ಕಾಗಿ ಇದು ಕೇವಲ ತೋರಿಕೆಗಲ್ಲ, ಇದು ಆತ್ಮಪೂರ್ವಕವಾಗಿ ನಾನೊಬ್ಬ ರಾಜಕಾರಣಿಯಾಗಿ ಏನ್ ಮಾಡಬೇಕು ಅಂತಿದ್ದೆ, ರಾಜಕೀಯ ಪ್ರವೇಶದ ಹಿಂದಿನ ಉದ್ದೇಶ ಏನಿತ್ತು, ಅದಕ್ಕೆ ಪೂರಕವಾಗಿ ಕೆಲವು ಸ್ಯಾಂಪಲ್ಸ್ ಅನ್ನ ತೋರಿಸಿದ್ದೇನೆ. ಖಂಡಿತ ಮುಂದಿನ ದಿನಗಳಲ್ಲಿ ನಾನು ಮುಂದುವರಿತೇನೆ ಈ ಕ್ಷೇತ್ರದಲ್ಲಿ, ಕೇವಲ ಜನರಿಗೋಸ್ಕರ. ವೈಯಕ್ತಿಕವಾಗಿ ನನಗೆ ಆಗ್ಬೇಕಾದ್ದೇನೂ ಇಲ್ಲ. ಜಯಚಂದ್ರ ಸಾಹೇಬ್ರು ಯಾವಾಗಲೂ ಹೇಳ್ತಾ ಇರ್ತಾರೆ ನನಗೆ, ಲಕ್ಷ್ಮೀ ಪುತ್ರನಪ್ಪ ನೀನು ಅಂತ. ನಾನು ಅವ್ರಿಗಷ್ಟೇ ವಿನಯವಾಗಿ ಹೇಳ್ತಾ ಇರ್ತೇನೆ, ಖಂಡಿತ ನಾನು ಲಕ್ಷ್ಮೀ ಲಕ್ಷ್ಮೀ ಪುತ್ರ ಅಲ್ಲ ಸರ್, ಸರಸ್ವತಿ ಪುತ್ರ. ಎಲ್ಲಿ ಸರಸ್ವತಿ ಇರ್ತಾಳೋ ಅಲ್ಲಿ ಲಕ್ಷ್ಮಿ ತಾನೇ ತಾನಾಗಿ ಬರ್ತಾ ಇರ್ತಾರೆ. ಇವತ್ತು ಇವತ್ತು ಶಿರಾ ನಗರದಲ್ಲಿ ನಿಮ್ಗೆಲ್ಲ ಗೊತ್ತಿದೆ, ಇಲ್ಲಿ ಕೂತಿರೋ ಸುಮಾರು ಜನ ಮಕ್ಕಳು ಡಾಕ್ಟರ್ ಆಗವ್ರೆ. ಮೊದಲಿತ್ತು ಒಂದು ಕಾಲದಲ್ಲಿ ಮೇಷ್ಟ್ರ ಮಕ್ಕಳು ದಡ್ರು ಅಂತ, ಈಗ ಆ ಹೋಯ್ತು ಅದು ಕಾಲ. ಇವತ್ತು ಪ್ರೆಸಿಡೆನ್ಸಿ ಕಾಲೇಜಲ್ಲಿ ಓದಿರೋ ಬಹುಪಾಲು ಮೇಷ್ಟ್ರ ಮಕ್ಕಳು ಹೆಚ್ಚು ಜನ ಡಾಕ್ಟರ್ ಆಗಿರೋರು ಮೇಷ್ಟ್ರ ಮಕ್ಕಳೇ, ಹೆಚ್ಚು ಜನ ಡಾಕ್ಟರ್ ಆಗಿರೋರು. ಏನು ಏನು ಒಂದು ಪ್ರೆಸಿಡೆನ್ಸಿ ಅಂತ ಒಂದು ಶಿಕ್ಷಣ ಸಂಸ್ಥೆ ಬಂದು ಸಾವಿರಾರು ಜನ ಡಾಕ್ಟರ್ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷದಲ್ಲಿ ಒಂದು ಹತ್ತಾರು ಸಾವಿರ ಜನ ಇಂಜಿನಿಯರ್ಸು ಅಲ್ವಾ? ಇದು ಶಿಕ್ಷಣಕ್ಕಿರ್ತಕ್ಕಂಥ ಮಹತ್ವ. ಅದು ಯಾರೇ ಮಾಡಲಿ. ಇಪ್ಪತ್ತೈದು ವರ್ಷದಿಂದ ನಾನೇನೋ ಹೋರಾಟ ಮಾಡದೆ ಕಟ್ಟಿದೆ, ಇವತ್ತು ಪೊಟೆನ್ಷಿಯಲ್ ಇದೆ. ನಾನಲ್ಲ ಅಂದರೆ ಹತ್ತಾರು ಶಾಲೆಗಳು ಬರುತ್ತೆ. ನಮ್ಮ ಗೋವಿಂದಪ್ಪನವರು ಇಲ್ಲೇ ಕೂತವ್ರೆ, ಅವರು ಪೂನಂ ಶಾಲೆಯನ್ನು ನಡೆಸ್ತಾ ಇದ್ದಾರೆ. ಹಾಗಾಗಿ ಯಾರಾದರೂ ನಡೆಸಲಿ, ಇವೆಲ್ಲದರ ಹಿಂದೆ ಇರುವ ಉದ್ದೇಶ ಒಂದೇ, ಅದು ಸಮಾಜದ ಅಭಿವೃದ್ಧಿ. ನನ್ನ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಸನ್ಮಾನ್ಯ ಮುಖ್ಯಮಂತ್ರಿಗಳ ಮಾತು ಕೇಳಿದೆ, ಯಾವುದೋ ಒಂದು ಸಭೆಯಲ್ಲಿ ಹೇಳ್ತಾ ಇದ್ರು, ನೀನು ಏನನ ಮಾಡ್ಕೋ, ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡು, ಗುಣಮಟ್ಟದ ಶಿಕ್ಷಣ ಕೊಡು, ಓದಿಸು ಚೆನ್ನಾಗಿ. ಇದು ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿರೋದು. ಮುಂದುವರೆದ ರಾಷ್ಟ್ರಗಳು ಹೇಳೋದು ಅದನ್ನೇ, ನಾವು ಹೇಳ್ತಾ ಇರೋದು ಅದನ್ನೇ. ಅದಕ್ಕೆ ಪೂರಕವಾಗಿ ನೀವು ಹಗಲು ಇರುಳು ದುಡಿತಾ ಇದ್ದೀರಿ. ನಿಮ್ಮ ಮಕ್ಕಳಿಗೆ ರಿಸಲ್ಟ್ ಬಂದಾಗ ನೀವು ಖುಷಿ ಪಡ್ತೀರೋ ಇಲ್ಲೋ ಗೊತ್ತಿಲ್ಲ, ಆದರೆ ನಿಮ್ಮ ಶಾಲೆಯಲ್ಲಿರೋ ಮಗು, ನಿಮ್ಮ ವಿದ್ಯಾರ್ಥಿ ಎಲ್ಲೋ ಒಂದ್ ಕಡೆ ಒಂದು ಒಳ್ಳೆ ಫಲಿತಾಂಶ ತಗೊಂಡಾಗ ನೀವು ಸಂಭ್ರಮಿಸ್ತೀರಲ್ಲ, ಅದು ನಿಸ್ವಾರ್ಥ ಸೇವೆ ಅಂತ. ಹಾಗಾಗಿ ಈ ದೇಶದಲ್ಲಿ ಯಾರಾದರೂ ನಿಸ್ವಾರ್ಥವಾಗಿ ಸೇವೆ ಮಾಡ್ತಾ ಇದ್ರೆ ಅದು ಕೇವಲ ಶಿಕ್ಷಕರು. ಇದಕ್ಕೆ ಮುಂಚೆ ಇವತ್ತು ಬೆಳಗ್ಗೆ ಪತ್ರಿಕೆಯಲ್ಲಿ ನಾನು ನೋಡಿದೆ, ಒಂದು ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ. ಮಧ್ಯಪ್ರದೇಶದ ಯಾವುದೋ ಒಂದು ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿದೆ, ಎಲ್ಲ ಶಿಕ್ಷಕರು ಐದು ವರ್ಷಕ್ಕೆ ಸೇವಾವಧಿ ಇರ್ತಕ್ಕಂಥ, ಅದಕ್ಕಿಂತ ಜಾಸ್ತಿ ಇರ್ತಕ್ಕಂಥ ಪ್ರತಿಯೊಬ್ಬ ಶಿಕ್ಷಕರು ಕೂಡ ಟೆಟ್ ಅನ್ನ ಪಾಸ್ ಮಾಡಬೇಕು. ಟೀಚರ್ಸ್ ಎಂಟ್ರೆನ್ಸ್ ಟೆಸ್ಟ್, ಅರ್ಹತಾ ಪರೀಕ್ಷೆ ಎಲ್ಲ ಒಂದ್ ಕಡೆ ಅದು ಸುಪ್ರೀಂ ಕೋರ್ಟ್ ಆದೇಶ. ನಾವು ಅದನ್ನ ವಿರೋಧಿಸಕ್ ಬರಲ್ಲ ಅಥವಾ ಅಲ್ಲಗಳೆಯಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ಅದನ್ನ ಜಯಚಂದ್ರ ಸಾಹೇಬರು ಕೂಡ ಗಮನಿಸಬೇಕು. ನಾವು ಸದನದಲ್ಲಿ ಇದನ್ನ ಪ್ರಸ್ತಾಪ ಮಾಡ್ತೇವೆ. ಶಿಕ್ಷಕರಿಗೆ ಅರ್ಹತೆ ಬರೋದು ಅನುಭವದಿಂದ. ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಕೆಲಸ ಮಾಡಿರ್ತಾರೆ, ಹತ್ತು ವರ್ಷ ಹದಿನೈದು ವರ್ಷ ಕೆಲಸ ಮಾಡಿರ್ತಾರೆ. ಯಾರು ಹುಟ್ಟನೆ ಶಿಕ್ಷಕರಾಗಿರಲ್ಲ. ಅದು ತಗೊಳ್ಳೋಂಥ ಒಂದು ಟಿ ಸಿ ಎಚ್ ಅಥವಾ ಡಿ ಎಡ್ ಅಥವಾ ಬಿ ಎಡ್ ಸರ್ಟಿಫಿಕೇಟು ಕ್ವಾಲಿಫಿಕೇಶನ್ ಅಲ್ಲ. ಅದರ ಜೊತೆಗೆ ಅವರು ಕಲಿಸ್ಬೇಕಾದ್ರೆ ಏನು ಕಲಿತಾರೆ. ಹಾಗಾಗಿ ನಾವು ಸುಪ್ರೀಂ ಕೋರ್ಟ್ನ ಆದೇಶವನ್ನು ಗೌರವಿಸ್ತಾ ಒಂದು ಕಾನೂನನ್ನು ತರಬೇಕಾಗಿದೆ. ಅದು ಆ ಆದೇಶ ರೆಟ್ರೋಸ್ಪೆಕ್ಟಿವ್ ಆಗಿ ಅಫೆಕ್ಟ್ ಆಗೋದು ಬೇಡ, ಮುಂದಿನ ದಿನಗಳಲ್ಲಿ ಅದು ಆಗಲಿ ಅನ್ನೋ ಒಂದು ಇದನ್ನು ಕೂಡ ಸದನದಲ್ಲಿ ನಾನು ಪ್ರಸ್ತಾಪ ಮಾಡ್ತೇನೆ. ಜಯಚಂದ್ರ ಸಾಹೇಬರು ಕೂಡ ಅದಕ್ಕೆ ಪೂರಕವಾಗಿ ಒಂದು ಕಾನೂನನ್ನೇ ತಿದ್ದುಪಡಿ ಮಾಡಬೇಕಾಗತ್ತೆ. ಅದರ ಒಂದು ಏನಿರುತ್ತೆ ಅದಕ್ಕೆ ಸಂಬಂಧಪಟ್ಟಿದ್ದು ಈ ಕೆಲಸ ಆಗ್ಬೇಕಾಗತ್ತೆ. ನಾನು ಇವತ್ತು ಪ್ರಜಾವಾಣಿನಲ್ಲಿ ಸ್ವಲ್ಪ ಬಿಡುವಾಗಿದೆ. ನಮ್ಮ ಅನಂತರಾಮ್ ಒಂದು ಶಿಕ್ಷಕರ ಇದ್ರ ಬಗ್ಗೆ ಪ್ರಜಾವಾಣಿನಲ್ಲಿ ಒಂದು ವರದಿ ಮಾಡಿದ್ದಾರೆ, ಒಂದು ಮುಕ್ಕಾಲು ಪುಟ ಬಂದಿದೆ. ಅದು ನಡೆದು ಬಂದ ದಾರಿ ಯಾವಾಗ ಶುರುವಾಯಿತು, ಶಿಕ್ಷಕರ ಭವನದ ನಿರ್ಮಾಣ, ಅದರಿಂದ ಏನೇನೆಲ್ಲ ಆಯ್ತು ಇದೆಲ್ಲ ವಿವರವಾಗಿ ಬರೆದಿದ್ದಾರೆ. ಹನುಮಂತರ ಹನುಮಂತರಾಜು ಸ್ವಲ್ಪ ಯಾಕೋ ಹಿಂದೆ ಬಿದ್ದಿದ್ದಾರೆ. ಅವ್ರು ಇಷ್ಟೊತ್ತಿಗಾಗಲೇ ಮಾನ್ಯ ಜಯಚಂದ್ರ ಅವ್ರನ್ನ ಹಿಂದೆ ಬಿದ್ದು ಕೆಲಸ ಶುರು ಮಾಡಿಸ್ಬಿಡ್ಬೇಕಾಗಿತ್ತು. ನಿಮ್ಮ ಹತ್ರ ಫಂಡ್ ಇದೆ, ಇರೋ ದುಡ್ಡನ್ನ ಹಾಕಿ ಫಸ್ಟು ಕೆಲಸ ಶುರುವಾಗಿದ್ದಿದ್ರೆ ಸಹಜವಾಗಿ ತಾನೇ ತಾನಾಗಿ ಮುಂದಕ್ಕೆ ಹೋಗುತ್ತೆ. ಈಗಲಾದ್ರೂ ತಡ ಆಗಿಲ್ಲ. ಯಾಕೆಂದ್ರೆ ನಾವು ಸಮುದಾಯ ಭವನಗಳನ್ನ ಬೇರೆ ಬೇರೆ ಕಟ್ತೀವಿ, ಬಾಗಿಲಾಕೊಂಡಿರ್ತೀವಿ. ಆದ್ರೆ ಶಿಕ್ಷಕರ ಭವನ ಹಂಗಾಗಲ್ಲ. ಮಕ್ಕಳ ಕಾರ್ಯಕ್ರಮ ಇರುತ್ತೆ, ಒಂದಲ್ಲ ಒಂದು ಶಿಕ್ಷಕರಿಗೆ ಸಂಬಂಧಪಟ್ಟಿದ್ದು. ಈ ಬಿ ಯು ಅವ್ರು ಹೆಚ್ಚು ಉಪಯೋಗಿಸ್ಕೋತಾರೆ ಅದನ್ನ. ಆ ಒಂದ್ ವೇಳೆ ಶಿಕ್ಷಕ ಭವನ ಆದ್ರೆ ಶಿಕ್ಷಕರ ಟ್ರೈನಿಂಗ್ ಆಗುತ್ತೆ, ಇನ್ನೊಂದು ಮತ್ತೊಂದು ಎಲ್ಲದಕ್ಕೂ ಉಪಯೋಗ ಆಗುತ್ತೆ. ಹಾಗಾಗಿ ಶಿಕ್ಷಕ ಭವನ ಅತ್ಯಂತ ಅನಿವಾರ್ಯವಾದದ್ದು, ಅದು ಆಗ್ಬೇಕು. ನಾನು ಈಗಾಗಲೇ ನಾನು ಲೆಕ್ಕ ಕೊಟ್ಟಿದ್ದೀನಿ, ಹನುಮಂತರಾಜು ಜಾಸ್ತಿ ದುಡ್ಡು ಕೇಳಬಾರ್ದು ಅಂತಲೇ ನಾನು ಈಗಾಗಲೇ ಸರ್ಕಾರಿ ಶಾಲೆಗಳಿಗೆ ಆ, ಶಿರಾ ತಾಲೂಕಿನ ಶಿಕ್ಷಕರ ಋಣ ಅಂತೂ ತೀರಿಸಿದ್ದೇನೆ. ಗ್ರಾಜ್ಯುಯೇಟ್ಸ್ ಪದವೀಧರರು ಏನಿದ್ದಾರೆ ನನಗೆಲ್ಲ ಮತ ಏನ ಗೆಲ್ಸಿದ್ರಿ. ಆದರೆ ಅಟ್ the same time ನಾನು ಇನ್ನು ಮಿಕ್ಕ ಮೂವತ್ತೈದು ತಾಲೂಕಿನ ಶಿಕ್ಷಕರ ಕ್ಷಮೆಯನ್ನು ಕೇಳಬೇಕಾಗತ್ತೆ. ಎಲ್ಲೂ ಅನುದಾನ ಕೊಟ್ಟಿಲ್ಲ, ಎಲ್ಲವನ್ನು ಕೂಡ ಶಿರಾದಲ್ಲೇ ಸರ್ಕಾರಿ ಶಾಲೆಗಳಿಗೆ ಕೊಡುವಂಥದ್ದಾಗಿದೆ. ಆ ಕಾರಣಕ್ಕಾಗಿ ನನ್ನ ಬಗ್ಗೆ ನನ್ನ ಮೇಲೆ ಹೆಚ್ಚು ಇದನ್ನು ಇಟ್ಕೊಳ್ಳದೆ ನನ್ನ ಅನುದಾನದಲ್ಲಿ ನಾನು ಹತ್ತು ಲಕ್ಷ ರೂಪಾಯಿಗಳನ್ನ ಗುರುಭವನಕ್ಕೆ ಕೊಡ್ತೇನೆ ಅನ್ನೋ ಮಾತನ್ನ ಹೇಳಿ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇದೇ ಥರ ಇರಲಿ. ಖಂಡಿತವಾಗಲೂ ಕೂಡ ನಿಮ್ಮ ಸೇವೆಗೆ ನಮ್ಮನ್ನು ಬಿಟ್ಟು ಯಾವ ರಾಜಕಾರಣಿನೂ ನಿಮ್ಮ ಸೇವೆ ಮಾಡೋಕ್ಕಾಗಲ್ಲ. ಅವ್ರು ಏನೇ ಮಾಡಲಿ, ನೀವು ವ್ಯಕ್ತಿತ್ವವನ್ನ, ಸಮಾಜವನ್ನ ಕಟ್ಟೋರು, ದೇಶವನ್ನ ಕಟ್ಟೋರು. ನಿಜ ಅರ್ಥದಲ್ಲಿ ನಮ್ದೇನಿಲ್ಲ, ನಾವು ಹಿಂಗೆ ಬರ್ತೀವಿ, ಹಿಂಗೆ ಹೋಗ್ತೀವಿ. ಆದ್ರೆ ನೀವು ಶಾಶ್ವತವಾಗಿ ನಿರಂತರವಾಗಿ ಮೂವತ್ತೈದು ನಲವತ್ತು ವರ್ಷಗಳ ಸರ್ವೀಸನ್ನ ಕೇವಲ ಸಮಾಜದ ಮಕ್ಕಳ ಅಭಿವೃದ್ಧಿಗಾಗಿ ಏನ್ ಮಾಡ್ತೀರಿ, ಖಂಡಿತ ನಿಮ್ಗೊಂದು ದೊಡ್ಡ ಸಾಷ್ಟಾಂಗ ನಮಸ್ಕಾರ. ನಿಮ್ಮ ನಿಮ್ಮ ನೀವು ಎದೆಯುಬ್ಬಿಸಿ ಗೌರವದಿಂದ ಆತ್ಮವಿಶ್ವಾಸದಿಂದ ಶಿಕ್ಷಕ ಶಿಕ್ಷಕಿ ಅಂತ ಹೇಳ್ಕೊಳ್ಳಿ, ಏನ್ ತಪ್ಪಿಲ್ಲ ಅನ್ನೋ ಮಾತನ್ನ ಹೇಳಿ ನಾನು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಈ ಒಂದು ಅವಕಾಶಕ್ಕಾಗಿ ಧನ್ಯವಾದಗಳನ್ನ, ವಂದನೆಗಳನ್ನು ತಿಳಿಸಿ.